ಕೆರೆ ಒತ್ತುವರಿ ತೆರವು ನೆಪದಲ್ಲಿ ದಲಿತ ರೈತನಿಗೆ ಕಿರುಕುಳ, ಕಂದಾಯ ಅಧಿಕಾರಿಗಳ ವಿರುದ್ಧ ಅಂಬೇಡ್ಕರ್ ಸಮತಾದಳ ಸಂಘಟನೆಯ ಅಧ್ಯಕ್ಷ sandamuniswamy ಆರೋಪ. ವಡ್ರಹಳ್ಳಿ ಗ್ರಾಮದ ಸರ್ಕಾರಿ ಕೆರೆಯಲ್ಲಿ ಪ್ರಭಾವಿಗಳ ಜಮೀನಿಗೆ ದಾರಿ ಮಾಡಿಕೊಡುವ ಉದ್ದೇಶದಿಂದ ದಲಿತ ರೈತ ಶ್ರೀನಿವಾಸ್ರವರ ಬಾಳೆ ತೋಟವನ್ನ ಒತ್ತುವರಿ ನೆಪದಲ್ಲಿ ನಾಶ ಮಾಡಿರುವುದನ್ನ ಖಂಡಿಸಿ ಅಂಬೇಡ್ಕರ್ ಸಮತಾದಳ ಸಂಘಟನೆಯ ಅಧ್ಯಕ್ಷ sandamuniswamy ನೇತೃತ್ವದಲ್ಲಿ ರಾಮಸಾಗರ gramapanchayat ಕಾರ್ಯಾಲಯದ ಎದುರು ಪ್ರತಿಭಟನೆ ನಡೆಸಲಾಯಿತು. ರಾಮಸಾಗರ gramapanchayat ವ್ಯಾಪ್ತಿಯ ವಡ್ರಹಳ್ಳಿ ಗ್ರಾಮದ ಸರ್ಕಾರಿ ಕೆರೆಯಲ್ಲಿ ಯಾವುದೇ ಕಾರಣಕ್ಕೂ ಪ್ರಭಾವಿಗಳಿಗೆ ರಸ್ತೆ ಮಾಡಿಕೊಡಬಾರದೆಂದು gramapanchayat ಅಭಿವೃದ್ಧಿ ಅಧಿಕಾರಿ ಹಾಗೂ ಅಧ್ಯಕ್ಷರಿಗೆ ಮನವಿ ಸಲ್ಲಿಸಿ ಮಾತನಾಡಿದ sandamuniswamy, ಕಂದಾಯ ಅಧಿಕಾರಿಗಳು ಬಲಾಢ್ಯರ ಪ್ರಭಾವಕ್ಕೆ ಒಳಗಾಗಿ ವಡ್ರಹಳ್ಳಿ ಕೆರೆ ಸರ್ವೆ ಮಾಡಿ ಸಣ್ಣ ಪುಟ್ಟ ರೈತರಿಗೆ ಒತ್ತುವರಿ ತೆರವು ನೆಪದಲ್ಲಿ ತೊಂದರೆ ಕೊಡುತ್ತಿದ್ದಾರೆ. ಆದರೆ ರಾಮಸಾಗರ ಮತ್ತು ಬೇತಮಂಗಲ ಕೆರೆಗಳಲ್ಲಿ ಪ್ರಭಾವಿಗಳು ನೂರಾರು ಎಕರೆ ಒತ್ತುವರಿ ಮಾಡಿಕೊಂಡಿದ್ದರೂ ಕೂಡ ಕಂದಾಯ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ ಎಂದು ಆರೋಪಿಸಿದರು. ಇನ್ನು gramapanchayat ಅಭಿವೃದ್ಧಿ ಅಧಿಕಾರಿ ಚಂದ್ರಕಲಾ ಹಾಗೂ ಅಧ್ಯಕ್ಷ ಎಂಸಿ ಚಂದ್ರಪ್ಪರವರು ಪ್ರತಿಭಟನಾಕಾರರ ಮನವಿಯನ್ನ ಸ್ವೀಕರಿಸಿ ಉನ್ನತ ಮಟ್ಟದ ಅಧಿಕಾರಿಗಳ ಗಮನಕ್ಕೆ ತರುವುದಾಗಿ ಭರವಸೆ ನೀಡಿ ಪ್ರತಿಭಟನಾಕಾರರ ಮನವೊಲಿಸಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ರಾಜ್ಯಾಧ್ಯಕ್ಷ sandamuniswamy, ರಾಮಸಾಗರ ಮಂಜು, ಸುಬ್ರಹ್ಮಣಿ, ಶ್ರೀರಾಮಪ್ಪ, ಮುರಳಿ ಸೇರಿದಂತೆ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಈ ದಿನ ಒಬ್ಬ ದಲಿತರಾದಂಥ ಶ್ರೀನಿವಾಸ ಮತ್ತು ಅವ್ರ ಕುಟುಂಬದವರಿಗೆ ಕೆಲವು ಕೆಲವು ಕಂದಾಯ ಅಧಿಕಾರಿಗಳು ಮತ್ತು ಪಂಚಾಯತಿಯವರು ಕೂಡ ಸೇರಿ ಅನ್ಯಾಯ ಮಾಡಲು ಹೊರಟಿದ್ರು. ಅದರ ವಿರುದ್ಧ ಈ ದಿನ ರಾಮಸಾಗರ ಪಂಚಾಯತಿ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹವನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮತಾದಳ ಸಂಘಟನೆ ವತಿಯಿಂದ ಹಮ್ಮಿಕೊಂಡಿದ್ವಿ. ಪಂಚಾಯತಿ ಅಧಿಕಾರಿಗಳು ಕೊಟ್ಟಂತ ಆಶ್ವಾಸನೆ ಮೇರೆಗೆ ನಮ್ಮ ಧರಣಿಯನ್ನ ಮುಕ್ತಾಯ ಮಾಡ್ ಮುಕ್ತಾಯ ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆಯನ್ನು ನಮ್ಮ ಬೇಡಿಕೆ ಅನ್ನೋದು ಒಂದೇ, ಸರ್ಕಾರಿ ವಡ್ರಹಳ್ಳಿ ಕೆರೆಯಲ್ಲಿ ಕೆಲವು ಖಾಸಗಿ ವ್ಯಕ್ತಿಗಳು ತಮ್ಮ ಜಮೀನಿಗೆ ದಾರಿ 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 ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ಶ್ರೀನಿವಾಸ ಮತ್ತು ಅವ್ರ ಕುಟುಂಬದವರಿಗೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತೆ ಕಂದಾಯ ಅಧಿಕಾರಿಗಳು ಕಂದಾಯ ಅಧಿಕಾರಿಗಳಾದಂಥ ಕಿರಣ್ ಮತ್ತು ಅವರ ಸಂಘ ಸಂಗಡಿಗರು ಉದ್ದೇಶಪೂರ್ವಕವಾಗಿ ಒಬ್ಬ ಜಮೀನ್ದಾರನ ತರ ಶಾಮೀಲಾಗಿ ಶ್ರೀನಿವಾಸ ಮತ್ತು ಅವ್ರ ಕುಟುಂಬದವರಿಗೆ ಕಿರುಕುಳವನ್ನು ನೀಡುತ್ತಿದ್ದಾರೆ. ಅದರ ವಿರುದ್ಧವಾಗಿ ಇವತ್ತು ನಾವು ಧರಣಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಈ ರೀತಿ ಮಾಡೋದು ಒಳ್ಳೆಯದಲ್ಲ ಅಂತ ಹೇಳಿ ಹೇಳಿ ನಾನು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗಾಗಲಿ ಇಲ್ಲ ಕಂದಾಯ ಅಧಿಕಾರಿಗಳಾಗ್ಲಿ ಒಂದು ಮನವಿಯನ್ನು ಮಾಡ್ತೀನಿ. ರಾಮಸಾಗರ ಕೆರೆಯಲ್ಲಿ ನೂರಾರು ಎಕರೆ ಒತ್ತುವರಿ ಆಗಿದೆ, ಅದನ್ನು ಮೊದಲು ಮೊದಲು ತೆರವುಗೊಳಿಸಿ. ಬೇತಮಂಗಲ ಕೆರೆಯಲ್ಲಿ ನೂರಾರು ಎಕರೆ ಸರ್ಕಾರಿ ಜಮೀನು ಒತ್ತುವರಿ ಆಗಿದೆ, ಅದನ್ನು ಮೊದಲು ತೆರವುಗೊಳಿಸಿ. ಒಬ್ಬ ಬಡವನ ಮೇಲೆ, ಗುಬ್ಬಚ್ಚಿ ಮೇಲೆ ಬ್ರಹ್ಮಾಸ್ತ್ರ ಅಂತ ಒಬ್ಬ ಬಡವನ ಮೇಲೆ, ಶ್ರೀನಿವಾಸ ಅವರ ಕುಟುಂಬದ ಮೇಲೆ ಉದ್ದೇಶಪೂರ್ವಕವಾಗಿ ಒಂದೇ ಕೆರೆಯನ್ನ ಎಂಟು ಸಲ ಸರ್ವೆ ಮಾಡಿಸೋದು ನ್ಯಾಯವೇ ನಿಮ್ಗೆ? ಆದ್ರೆ ನಿಮ್ಮ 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 ಉದ್ದೇಶ ಏನು? ಒಬ್ಬ ದಲಿತನಿಗೆ ಮೋಸ ಮಾಡಬೇಕು, ಒಬ್ಬ ದಲಿತನನ್ನ ತುಳಿಬೇಕು ಅನ್ನೋದು ಉದ್ದೇಶದಿಂದ ಒಬ್ಬ ಸವರ್ಣೀಯ ಜನಾಂಗ ಜನ ಜನ ಜನರ ಹತ್ರ ನೀವು ಕುಮ್ಮಕ್ ಸೇರ್ಕೊಂಡು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಆಗಿರ್ಬೋದು, ಕಂದಾಯ ಅಧಿಕಾರಿ ಆಗ್ಲಿ ಅಧಿಕಾರಿಗಳಾಗಿರ್ಬೋದು, ಇವತ್ತು ದಲಿತನಿಗೆ ಮೋಸ ಮಾಡಲು ಹೊರಟಿದ್ದಾರೆ. ಇದನ್ನು ನಮ್ಮ ಸಂಘಟನೆ ಖಂಡಿಸುತ್ತೆ. ನಮ್ಮ ಸಂಘಟನೆ ಇಂಥ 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 ಇದ್ರ ವಿರುದ್ಧವಾಗಿ ಯಾವತ್ತೂ ನಾವು ಬಿಡೋದಿಲ್ಲ. ನ್ಯಾಯವನ್ನೇ ಕೇಳೋದು ನಾವು. ಕಾನೂನು ನಾವೇನು ದೊಡ್ಡವರಲ್ಲ. ಆದ್ರೆ ರಾಮಸಾಗರ ಕೆರೆ ಸಾವಿರಾರು ಸಾವಿರಾರು ಎಕರೆ ಇರ್ತಕ್ಕಂಥ ರಾಮಸಾಗರ ಕೆರೆ ನೂರಾರು ಎಕರೆ ಒತ್ತುವರಿ ಆಗಿದೆ. ಅದನ್ನು ತೆರವುಗೊಳಿಸಿ ಮೊದಲು, ಬಡವರ ಮೇಲೆ ಹೋಗೋದಲ್ಲ, ಮೊದಲು ಅದನ್ನು ತೆರವುಗೊಳಿಸಿ ಅದನ್ನು ತೆರವುಗೊಳಿಸಿ ಪೆನ್ಸಿಲಿಂಗ್ ಹಾಕಿ ಆಮೇಲೆ ಬಡವ ಬಡವರ ಹತ್ರ ಬನ್ನಿ. ಅದು ಬಿಟ್ಬಿಟ್ಟು ನೀವು ಒಬ್ಬ ಹಣ ಇರ್ತಕ್ಕಂಥ ವ್ಯಕ್ತಿನ ಮುಂದೆ ಹಾಕೊಂಡು ಸರ್ಕಾರಿ ಕೆರೆಯಲ್ಲಿ ದಾರಿ ಮಾಡಿಕೊಡೋದು ನ್ಯಾಯವೇ? ಇದು ಧರ್ಮನ? ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಆಗಿರ್ಬೋದು, ಕಂದಾಯ ಅಧಿಕಾರಿಗಳಾಗಿರ್ಬೋದು, ಈ ರೀತಿ ಮಾಡೋದು ಒಳ್ಳೇದಾ? ಸರ್ಕಾರ ಇನ್ ಮುಂದಾದ್ರೂ ಎಚ್ಚೆತ್ಕೊಂಡು ರಾಮಸಾಗರ ಕೆರೆಯನ್ನು ಮೊದಲು ತೆರವುಗೊಳಿಸಿ. ನೂರಾರು ಎಕರೆ ಒತ್ತುವರಿ ಮಾಡಿಕೊಂಡಿದ್ದಾರೆ ಅನೇಕರು. ಬೆಲೆ ಬಾಳ್ತಕ್ಕಂಥ ಸರ್ಕಾರಿ ಇದು ಕೆರೆಯನ್ನು ಒತ್ತುವರಿ ಮಾಡಿಕೊಂಡು ಇವತ್ತು ಮಜಾ ಮಾಡ್ತಾ ಇದ್ದಾರೆ, ಬೆಳೆಗಳನ್ನು ಮಾಡ್ಕೊಂಡು. ಅದು ನಿಮ್ ಕಣ್ಣಿಗೆ ಕಾಣಿಸ್ತಾ ಇಲ್ವಾ ಕಂದಾಯ ಅಧಿಕಾರಿಗಳೇ? ಮೊದಲು ಅದನ್ನು ತೆರವುಗೊಳಿಸಿ, ಆಮೇಲೆ ಬಡವರ ಮೇಲೆ ಬಡವರ ಹತ್ರ ಬನ್ನಿ. ಅದು ಬಿಟ್ಬಿಟ್ಟು ನೀವು ಸ ದೊಡ್ಡ ದೊಡ್ಡ ಕೆರೆಗಳನ್ನು ಬಿಟ್ಬಿಟ್ಟು ಯಾವನೋ ಒಬ್ಬನು ಎರಡು ಗುಂಟೆನೋ ಮೂರು ಗುಂಟೆನೋ ಕೆರೆ ಒತ್ತುವರಿ ಆಗಿದ್ರೆ ಅದೇ ಅದೇ ತೋರಿಸ್ಕೊಂಡು ಇನ್ನೊಬ್ಬನಿಗೆ ದಾರಿ ಮಾಡ್ಕೊಳ್ಳೋ ಉದ್ದೇಶದಿಂದ ಕಂದಾಯ ಅಧಿಕಾರಿಗಳು ಈ ರೀತಿ ತರಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಇದ್ರ ವಿರುದ್ಧವಾಗಿ ನಮ್ಮ ಹೋರಾಟ ಯಾವತ್ತೂ ಇರುತ್ತೆ. ಅದಕ್ಕೂ ಸಂಬಂಧ ಇಲ್ಲ. ಕಂದಾಯ ಅಧಿಕಾರಿಗಳು ಕರೆದ್ರು ನಾವು ಬಂದ್ವಿ, ನಮಗೂ ಆ ಕೆರೆಗೂ ನಮಗೂ ಇನ್ನು ಮುಂದೆ ನಮಗೂ ಅದಕ್ಕೆ ಯಾವುದೇ ರೀತಿಯಾದ ಸಂಬಂಧ ಇಲ್ಲ, ನಾವು ಬರೋದು ಇಲ್ಲ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ನಾವು ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಯಾವುದೇ ಸಂದರ್ಭದಲ್ಲಾಗಲಿ ಸರ್ಕಾರಿ ವಡ್ರಹಳ್ಳಿ ಕೆರೆಯಲ್ಲಿ ಖಾಸಗಿ ವ್ಯಕ್ತಿಗಳಿಗೆ ದಾರಿ ಮಾಡಿಕೊಡಲು ಅನುವು ಮಾಡಿಕೊಡ್ಬಾರ್ದು. ಅನುವು ಮಾಡಿಕೊಟ್ರೆ ನಮ್ಮ ಹೋರಾಟ ನಿರಂತರವಾಗಿ ಇದ್ದೇ ಇರುತ್ತೆ ಅಂತೇಳಿ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಅರ್ಜಿಯನ್ನು ಸಹ ಕೊಟ್ಟಿದ್ದೀವಿ. ಅಭಿವೃದ್ಧಿ ಅಧಿಕಾರಿಗಳು ಮಾಡಿದ್ದಕ್ಕೆ ನಾವು ಬಂದ್ವಿ ಹೊರತು ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ ಅಂತ ನಮ್ಗೆ ಆನ್ಸರ್ ಕೊಟ್ಟಿದ್ದಾರೆ. ಬಂದಿದ್ದೀವಿ, ಇನ್ನು ಮುಂದೆನೂ ತರ್ತೀವಿ.
ಅವ್ರೇನು ಹೇಳಿ ಅವ್ರೇನು ಹೇಳಿದ್ರು ಸರ್?
ನಾಳೆಯಿಂದ ಇಲ್ಲ, ಇನ್ನೂ ಅವ್ರಿಗೆ ಇನ್ನೂ ಬಂದೇ ಇಲ್ಲ ಇಲ್ಲಿಗೆ ಯಾರು
ಇದಕ್ಕೆಲ್ಲ ನೇರ ಹೊಣೆ ಕಂದಾಯ ಅಧಿಕಾರಿ.
ಕಂದಾಯ ಅಧಿಕಾರಿ,
ಸೆಕ್ರೆಟರಿ
ಸೆಕ್ರೆಟರಿ ಮೇಯ್ನು.
ಸೆಕ್ರೆಟರಿನೇ ಇದು ಇಷ್ಟು ಮಾಡ್ತಾ ಇರೋದು ಸೆಕ್ರೆಟರಿನೇ.
ಬಟ್ ನಾವು ಕೇಳೋದು ಒಂದೇ ಒಂದು ವಿಚಾರ ಸಾರ್, ಕಾನೂನಿಗೆ ನಾವು ವಿರೋಧಿಗಳಲ್ಲ. ಕಾನೂನು ಕಾನೂನು ನಮ್ಮ ಕೈಗೆ ನಾವು ಯಾವತ್ತೂ ತಗೊಳ್ಳೋರಲ್ಲ. ನೂರಾರು ಎಕರೆ ಒತ್ತುವರಿ ಆಗಿರ್ತಕ್ಕಂಥ ರಾಮಸಾಗರ ಕೆರೆ, ಬೇತಮಂಗಲ ಕೆರೆ, ಇನ್ನೂ ಬೇಜಾನ್ ಕೆರೆಗಳಿದಾವೆ. ಅಂತವು ಬಿಟ್ಬಿಟ್ಟು ಪದೇ ಪದೇ ವಡ್ರಹಳ್ಳಿ ಕೆರೆ ವಡ್ರಹಳ್ಳಿ ಕೆರೆ ಎಂಟು ಸಲ ಸರ್ವೆ ಮಾಡಿಸ್ತೀರಾ. ನಿಮ್ಮ ಉದ್ದೇಶ ನಿಮ್ಮ ಅಂತ ನಿಮ್ಮ ಆಂತರ್ಯ ಏನೋ, ನಿಮ್ಮ ದುರುದ್ದೇಶ ಏನೋ? ಒಬ್ಬ ಬಡವನಿಗೆ ಮೋಸ ಮಾಡ್ಬೇಕನ್ನೋದಾ? ಇದೇ ನಮ್ಮ ಪ್ರಶ್ನೆ, ಬೇರೆ ಏನಿಲ್ಲ. ಇದ್ರ ವಿರುದ್ಧನೇ ನಮ್ಮ ಆ ಕೆರೆಯಲ್ಲಿ ಯಾರಿಗೆ ತೊಂದರೆ ಆಗಬಾರ್ದು, ಖಾಸಗಿ ವ್ಯಕ್ತಿಗೆ ಯಾವುದೇ ಸಂದರ್ಭದಲ್ಲಿ ದಾರಿಯನ್ನ ಮಾಡ್ಕೊಡ್ಬಾರ್ದು. ಇದೇ ನಮ್ಮ ಸಂಘಟನೆ ಹೋರಾಟ, ಇದೇ ನಮ್ಮ ಸಂಘಟನೆ ಉದ್ದೇಶ.